ನಮಸ್ಕಾರ, ನನ್ನ ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಇವತ್ತು ನಾನು ನಿಮಗೆ ಆಧಾರ್ ಕಾರ್ಡಲ್ಲಿ ಈ ಆಧಾರ್ನ ಏನಾದ್ರು ನೀವು ಡೌನ್ಲೋಡ್ ಮಾಡಿದ್ರೆ ಸಿಗ್ನೇಚರ್ ವ್ಯಾಲಿಡೇಟ್ ಆಗಲಿಲ್ಲ, ಅದು ವೆರಿಫೈ ಮಾಡ್ಕೊಳ್ಳಿಲ್ಲ ಅಂದರೆ ನೀವು ಅದನ್ನು ಡೌನ್ಲೋಡ್ ಮಾಡಿದ್ರೂ ವೇಸ್ಟೇ ಅದು. ಸೊ ನೀವು ಯಾವಾಗಲೇ ಆಧಾರ್ ಕಾರ್ಡ್ನ ಆನ್ಲೈನಲ್ಲಿ ನೀವು ಲಾಗಿನ್ ಆಗಿ ಡೌನ್ಲೋಡ್ ಮಾಡಿದ್ರು ಆ ಡೌನ್ಲೋಡ್ ಆದಮೇಲೆ ಅದನ್ನು ವೆರಿಫೈ ಮಾಡ್ಕೊಳ್ಳೋದು ಹೆಂಗೆ? ವೆರಿಫೈ ಮಾಡಲಿಲ್ಲ ಅಂದರೆ ನೀವು ಎಲ್ಲಿಗೆ ಅದನ್ನು ಸಿಗ್ನೇಚರ್ ವ್ಯಾಲಿಡಿಟಿ ಇಲ್ಲ ಅಂತ ತೋರಿಸಿದ್ರೆ ಅದನ್ನು ಯಾರೂ ಅಕ್ಸೆಪ್ಟ್ ಮಾಡಲ್ಲ. ಸೊ ಡೌನ್ಲೋಡ್ ಮಾಡಿದ್ರು ಯೂಸೇ. ಸೊ ಆ ಡೌನ್ಲೋಡ್ ಮಾಡಿದ್ಮೇಲೆ ಅದನ್ನ ಹೆಂಗೆ ವೆರಿಫೈ ಮಾಡೋದು ಅಂತ ನೋಡ್ಕೊಬರೋಣ ಬನ್ನಿ. ಇವತ್ತು ನಾನು ಇದನ್ನ ನೀವು ಸಿಸ್ಟಮಲ್ಲೇ ಮಾಡಬೇಕು, ಲ್ಯಾಪ್ಟಾಪಲ್ಲೇ ಮಾಡಬೇಕು, ಫೋನಲ್ಲಿ ವೆರಿಫೈ ಮಾಡೋಕ್ಕಾಗಲ್ಲ. ಸೊ ನಾನು ಆಲ್ರೆಡಿ ಡೌನ್ಲೋಡ್ ಮಾಡ್ಕೊಂಡಿರೋ ಮಾಸ್ ಕಾರ್ಡಲ್ಲಿ ನಂದು ಇ ಆಧಾರ್ ಓಪನ್ ಮಾಡಿದ್ದೀನಿ. ಈ ಆಧಾರಲ್ಲಿ ನೀವು ನೋಡ್ತಾ ಇದ್ರೆ ಇಲ್ಲಿ ವ್ಯಾಲಿಡಿಟಿ ಅನ್ನೋನ್ ಅಂತ ತೋರಿಸ್ತಾ ಇದೆ. ಈ ವ್ಯಾಲಿಡಿಟಿ ಅನ್ನೋನ್ ಅಂತ ಏನು ತೋರಿಸಿದೆ, ಇದ್ರ ಮೇಲೆ ಕ್ಲಿಕ್ ಮಾಡಿ. ಒಂದ್ಸಲ ಕ್ಲಿಕ್ ಮಾಡಿದ್ರೆ ನಿಮ್ಗೆ ಇಲ್ಲಿ ಸಿಗ್ನೇಚರ್ ಪ್ರಾಪರ್ಟೀಸ್ ಅಂತ ಒಂದು ಆಪ್ಷನ್ ಬರುತ್ತೆ. ಇದ್ರ ಮೇಲೆ ನೀವು ನೆಕ್ಸ್ಟ್ ಕ್ಲಿಕ್ ಮಾಡಬೇಕು. ಇದ್ರ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ನಿಮಗೆ ಈ ರೀತಿ ಆಪ್ಷನ್ ಬರುತ್ತೆ, ಅಡ್ವಾನ್ಸ್ ಪ್ರಾಪರ್ಟೀಸ್ ವ್ಯಾಲಿಡೇಟ್ ಸಿಗ್ನೇಚರ್. ನೀವು ವ್ಯಾಲಿಡೇಟ್ ಸಿಗ್ನೇಚರ್ ಕೊಟ್ಟಿದ್ರೆ ಅದು ವ್ಯಾಲಿಡೇಟ್ ಆಗಲ್ಲ, ಯಾಕೆಂದರೆ ಸಿಗ್ನೇಚರ್ ಟ್ರಸ್ಟೆಡ್ ಸೋರ್ಸಿಗೆ ಆ್ಯಡ್ ಆಗಿಲ್ಲ. ನೀವು ನೆಕ್ಸ್ಟ್ ಏನು ಮಾಡಬೇಕು ಅಂದರೆ ಅಡ್ವಾನ್ಸ್ ಪ್ರಾಪರ್ಟೀಸಿಗೆ ಬಂದು ಇದನ್ನು ಚೆಕ್ ಮಾಡಬೇಕು. ಸಿಗ್ನೇಚರ್ ವ್ಯಾಲಿಡೇಟ್ ಆಗಿಲ್ಲ ಅಂತ ಬರುತ್ತೆ. ಇಲ್ಲಿ ಶೋ ಸೈನರ್ ಸರ್ಟಿಫಿಕೇಟ್ ಅಂತ ಏನಿರುತ್ತಲ್ಲ ಇದ್ರ ಮೇಲೆ ಕ್ಲಿಕ್ ಮಾಡಿ. ನೆಕ್ಸ್ಟ್ ಇಲ್ಲಿ ಟ್ರಸ್ಟ್ ಅಂತ ಏನು ಆಪ್ಷನ್ ಇದೆ, ಈ ಟ್ರಸ್ಟ್ ಮೇಲೆ ಕ್ಲಿಕ್ ಮಾಡಿ ಆ್ಯಡ್ ಟು ಟ್ರಸ್ಟೆಡ್ ಸರ್ಟಿಫಿಕೇಟ್ ಅಂತ ಕ್ಲಿಕ್ ಮಾಡಿ ಓಕೆ ಕೊಡಬೇಕು. ಒಂದ್ಸಲ ಇದು ಟ್ರಸ್ಟೆಡ್ ಸರ್ಟಿಫಿಕೇಟ್ ಆ್ಯಡ್ ಆದರೆ ಈ ರೀತಿ ಒಂದು ಪಾಪಪ್ ಓಪನ್ ಆಗುತ್ತೆ. ನೀವು ಇದನ್ನು ಓಕೆ ಕೊಟ್ಟರೆ ಮತ್ತೆ ಓಕೆ ಕೊಟ್ಟು ಕ್ಲೋಸ್ ಮಾಡಿದ್ರೆ ನಿಮಗೆ ಮತ್ತೆ ಸಿಗ್ನೇಚರ್ ಮೇಲೆ ಕ್ಲಿಕ್ ಮಾಡಿದ್ರೆ ನೋಡಿ ಸಿಗ್ನೇಚರ್ ವ್ಯಾಲಿಡ್ ಅಂತ ಬರುತ್ತೆ. ಸೊ ಒಂದ್ಸಲ ಸರ್ಟಿಫಿಕೇಟ್ ಆ್ಯಡ್ ಆಗ್ತಿದ್ದಂಗೆ ನಿಮ್ಗೆ ಸಿಗ್ನೇಚರ್ ವ್ಯಾಲಿಡೇಟ್ ಬರುತ್ತೆ. ಆಮೇಲೆ ನೀವು ಇದನ್ನು ಪ್ರಿಂಟ್ಔಟ್ನ ತಗೊಂಡು ನೀವು ಇದನ್ನು ಯಾರಿಗೆ ಬೇಕಾದರೂ ID ಪ್ರೂಫ್ಗೆ ಅಥವಾ ಇದಕ್ಕೆ ಯೂಸ್ ಮಾಡ್ಬೋದು. ಸೊ ಈ ವಿಡಿಯೋದಲ್ಲಿ ಇಷ್ಟೇ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ. Thank you all.